ಇಂದು ನಾವು ಎರಡು ಸಾವಿರದ ಇಪ್ಪತ್ತರ ಹನ್ನೆರಡು ರಾಶಿಗಳ ವಿಚಾರಗಳನ್ನು ನೋಡುತ್ತಾ ಹೋಗೋಣ. ಅದರಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯಲ್ಲಿ ಈ ವರ್ಷ ಶುಭ ಫಲ, ಮಿಶ್ರ ಹಾಗೂ ಅಶುಭ ಫಲಿತಾಂಶಗಳು ಹಾಗೂ ಅದಕ್ಕೆ ಪರಿಹಾರ ಸಲಹೆಗಳನ್ನು ನೋಡುವುದಾದರೆ, ಮೇಷ ಈ ವರ್ಷ ಮಿಶ್ರ ಫಲಿತಾಂಶಗಳನ್ನು ತರಬಹುದು. ಅಂದರೆ ಶುಭನೂ ಇಲ್ಲ, ಮಿಶ್ರನೂ ಇಲ್ಲ. ಹಾಗೆ ಕೆಲವೊಮ್ಮೆ ನೀವು ಪಡೆಯುವ ಫಲಿತಾಂಶಗಳು ನಿರೀಕ್ಷೆಗಿಂತ ಕಡಿಮೆ ಅಥವಾ ಕಡಿಮೆ ಎಂದು ತೋರುತ್ತದೆ. ನೀವು ಏನೇ ಒಂದು ವಿಷಯದಲ್ಲಿ ನಿರೀಕ್ಷೆ ಪಡ್ತಿರಲ್ಲ, ಆ ನಿರೀಕ್ಷೆಗೆ ತಕ್ಕ ಪ್ರತಿಫಲ ಸಿಗೋದಿಲ್ಲ, ಅದಕ್ಕಿಂತ ಕಡಿಮೆನೇ ಸಿಗುತ್ತೆ ಅಂತಲೇ ಹೇಳಬಹುದು. ವೃತ್ತಿ ಮನೆಯ ಆಡಳಿತ ಗ್ರಹದ ಸ್ಥಾನವು ಈ ವರ್ಷ ನೀವು ನಿಮ್ಮ ಕೆಲಸದಲ್ಲಿ ಹೆಚ್ಚು ಶ್ರಮಿಸಬೇಕಾಗುತ್ತದೆ. ನೀವು ವೃತ್ತಿ ವಿಷಯಕ್ಕಿಂತ ಬಂದರೆ ಅದರಲ್ಲಿ ಸ್ಥಾನ ಅಂದರೆ ಫಸ್ಟು ಸೆಕೆಂಡನ್ನು ಪ್ಲೇಸಲ್ಲಿ ಬಂದರೆ ನಿಮಗೆ ಆ ಪ್ಲೇಸ್ ಬೇಕು ಅಂದರೆ ತುಂಬ ಕಷ್ಟಪಟ್ಟು ನೀವು ಆ ಪ್ಲೇಸ್ನ ಗಿಟ್ಟಿಸ್ಕೋಬೇಕಾಗುತ್ತೆ ಎಂದು ಸೂಚಿಸುತ್ತದೆ. ಆದರೆ ಫಲಿತಾಂಶಗಳು ಯಾವಾಗಲೂ ನಿಮ್ಮ ನಿರೀಕ್ಷೆಗಳಿಗೆ ಹೊಂದಿಕೆಯಾಗುವುದಿಲ್ಲ. ನಾನು ಆಗಲೇ ಹೇಳ್ದಾಗೆ ನಿಮ್ಮ ನಿರೀಕ್ಷೆಗಿಂತ ಕಡಿಮೆ ಇರುತ್ತೆ ಹೊರತು ಈ ವರ್ಷ ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಯಾವುದು ಸಹ ಆಗಲ್ಲ. ಆರ್ಥಿಕ ಜೀವನದ ವಿಷಯದಲ್ಲಿ ಬರೋದಾದರೆ ನಿಮ್ಮ ಆದಾಯ ಸ್ಥಿರವಾಗಿರುತ್ತದೆ. ಅಂದರೆ ಆರಕ್ಕೇರಲ್ಲ, ಮೂರಕ್ಕಿಳಿಯಲ್ಲ ಮತ್ತು ಉತ್ತಮವಾಗಿರುತ್ತದೆ. ಅದೇ ವೇಯಲ್ಲಿ ಕಾನ್ಸ್ಟೆಂಟಾಗಿ ಹೋಗ್ತಾ ಇರುತ್ತೆ ಆರ್ಥಿಕ. ಆದರೆ ಹಣವನ್ನು ಉಳಿಸಲು ಕಷ್ಟಪಡಬಹುದು. ಹಣ ಉಳಿಸೋಕ್ಕೆ ತುಂಬ ಕಷ್ಟಪಡಬೇಕು ನೀವು, ಉಳಿಯಲ್ಲ, ದುಡಿತೀರ ಉಳಿಯಲ್ಲ. ಹಾಗೆ ಈ ಅವಧಿಯಲ್ಲಿ ಆಸ್ತಿ, ರಿಯಲ್ ಎಸ್ಟೇಟ್ ಹಾಗೂ ವಾಹನಗಳಿಗೆ ಸಂಬಂಧಿಸಿದ ವಿಷಯಗಳು ಸರಾಸರಿಯಾಗಿರುವ ನಿರೀಕ್ಷೆ ಇದೆ. ಹೇಳಿದ್ನಲ್ಲ, ಸರಾಸರಿಯಾಗಿರುವ ನಿರೀಕ್ಷೆ ಅಂತೂ ಇದ್ದೇ ಇದೆ. ಶೈಕ್ಷಣಿಕ ದೃಷ್ಟಿಯಿಂದ ವಿದ್ಯಾರ್ಥಿಗಳಿಗೆ ಅನುಕೂಲಕರ ವರ್ಷವಾಗುವ ಸಾಧ್ಯತೆ ಇದೆ. ಓದ್ತಾ ಇರುವಂತಹ ಮಕ್ಕಳಿಗೆ ಈ ವರ್ಷ ಅನುಕೂಲಕರ ವರ್ಷ ಅಂತ ಹೇಳ್ಬೋದು. ಈ ವರ್ಷವು ಪ್ರೇಮ ಜೀವನಕ್ಕೆ ವಿಶೇಷವಂತೂ ತೋರುವುದಿಲ್ಲ. ಈ ಲವ್ ಮ್ಯಾರೇಜ್ ಇದಕ್ಕೆಲ್ಲ ಒಳ್ಳೆಯದು ಅಂತ ಏನಿಲ್ಲ ಈ ವರ್ಷ, ಹುಷಾರಾಗಿರಿ. ಆದಾಗ್ಯೂ ಅವಿವಾಹಿತರಿಗೆ ಈ ಅವಧಿಯು ಸಾಕಷ್ಟು ಪ್ರಯೋಜನಕಾರಿಯಾಗಿರುತ್ತದೆ. ಹೌದು, ಲವ್ ಮ್ಯಾರೇಜರಿಗೆ ಸರಿ ಆಗಲ್ಲ, ಬಟ್ ಮದುವೆ ಆಗದೆ ಇರೋರಿಗೆ, ಲವ್ ಮಾಡ್ತಿರಲ್ಲ ಅಂಥವರಿಗೆ ಈ ವರ್ಷ ಮದುವೆ ಆಗೋಂಥ ಚಾನ್ಸಸ್ ಇದೆ. ವೈವಾಹಿಕ ಜೀವನಕ್ಕೆ ಬೆಂಬಲ ನೀಡುವ ಸಮಯವನ್ನು ಕಂಡುಕೊಳ್ಳಬಹುದು. ಆದರೂ ಒಟ್ಟಾರೆ ಕುಟುಂಬದಲ್ಲಿ ಸಾಂದರ್ಭಿಕ ಏರಿಳಿತಗಳು ಉಂಟಾಗಬಹುದು. ಜಾಯಿಂಟ್ ಫ್ಯಾಮಿಲಿ ಅಂತ ಎಲ್ಲ ಇರ್ತಾವಲ್ಲ, ಅಲ್ಲಿ ಆಗಾಗ ಬಂದುವಂಥ ಸನ್ನಿವೇಶಗಳು, ಏರಿಳಿತಗಳು ಬಂದು ಹೋಗೋದು ಮಾಡ್ಬೋದು. ಆರೋಗ್ಯದ ದೃಷ್ಟಿಯಿಂದ ನೀವು ತುಂಬ ಹುಷಾರಾಗಿರ್ಬೇಕು ನೋಡ್ರಿ. ಆರೋಗ್ಯ ವಿಚಾರದಲ್ಲಿ ಮಾತ್ರ ಭಾರಿ ಹುಷಾರಾಗಿರ್ಬೇಕು ಈ ವರ್ಷ. ಏಕೆಂದರೆ ವರ್ಷ ಕೆಲವು ದೈಹಿಕ ದೌರ್ಬಲ್ಯ ಅಥವಾ ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ತರ್ಬೋದು.
ಅಂತ. ಇದಕ್ಕೆ ಪರಿಹಾರ ನೋಡೋದಾದರೆ ಮಿಶ್ರ ಫಲಿತಾಂಶನೇ ಜಾಸ್ತಿ ಇರೋದ್ರಿಂದ ಹಿರಿಯ ಮಹಿಳೆಯರು ಇರ್ತಾರಲ್ಲ, ಅವರಿಗೆ ಹಾಲು ಮತ್ತು ಸಕ್ಕರೆಯನ್ನು ಅರ್ಪಿಸುವುದು ಶುಭ ಅಂತಲೇ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ವರ್ಷ ನೀವು ತುಂಬ ಹುಷಾರಾಗಿರಿ. ಹೇಳಿದ್ನಲ್ಲ, ವೃತ್ತಿ ಜೀವನದಲ್ಲಿ ನೀವು ಏನೇ ಪ್ಲೇಸ್ ತೊಗೊತೀನಿ ಅಂತ ಹೋದರೂ ಅದು ಗಿಟ್ಟಿಸೋದಿಲ್ಲ, ನಿಮ್ಮ ನಿರೀಕ್ಷೆಗೆ ನಿಮಗೆ ಬರೋಲ್ಲ. ಅದು ಆರೋಗ್ಯದಲ್ಲಿ ಏರುಪೇರಿರುತ್ತೆ. ಆದ್ದರಿಂದ ನೀವು ಈ ವರ್ಷ ಸ್ವಲ್ಪ ಹುಷಾರಾಗಿರಿ. ಧನ್ಯವಾದಗಳು.